ಮೂರು ಟ್ರೈ, ಮೂರು ಕ್ರೇಟ್ ಐಟಮು.
50 ರೂಪಾಯಿ.
50 ರೂಪಾಯಿ ಕ್ರೇಟು. ಕ್ರೇಟ್ 50, 50, 100, 100, 150, 150, 160, 170, 180, 200, 200, 250, 250, 250, 250, 260, 260, 260, 270, 280, 280, 300, 300 ರೂಪಾಯಿ ಬರೆಯಪ್ಪ. ಆರು ಕ್ರೇಟು, ಆರು ಕ್ರೇಟ್ ನೋಡೋಣ. ಇವೆಲ್ಲ ಏನು? ಆರು ಕ್ರೇಟು, ಕ್ರೇಟ್ ನಡೆಯುತ್ತೇನೋ? ಆರು ಕ್ರೇಟು, ಆರು ಕ್ರೇಟ್ ಐಟಮ್, ಆರು ಕ್ರೇಟು, ಆರು ಕ್ರೇಟ್ ಐಟಮ್ 250 ಬರ್ಕೊಪ್ಪ. ಹಾಂ, ಇವು ಡ್ಯಾಮೇಜು
ತೂಕನ ಕಿರೇಟ್ ಲೆಕ್ಕನ ಇದು?
ಕ್ರೇಟ್ ಲೆಕ್ಕನ ಡ್ಯಾಮೇಜ್ ಕ್ರೇಟ್.
300 ರೂಪಾಯಿ.
300, 300, 350, 350, 400, 450, 450, 500, 500, 550, 550, 600, 600, 650, 650, 650, 650, 700, 700, 700, 700, 700, 700, 750, 750, 760, 760, 760, 770, 770, 770, 780, 780, 780, 785, 785, 785, 785, 785, 785, 785, 800, 800, 800, 800, 800, 800.
750.
ಬರ್ಕೋಪ, ಪೂರ್ತಿ ಅವ್ನಿಗೆ ಬರ್ಕೋಪ.
ಕಿರೇಟ್ ಲೆಕ್ಕನ ಇದು?
ಹಾಂ, ಇದು ಕ್ರೇಟ್ ಲೆಕ್ಕಣ್ಣ.
300 ರೂಪಾಯಿ.
300 ರೂಪಾಯಿ, 300, 300, 400, 400, 450, 450, 500, 500, 500, 550, 550, 550, 600, 600, 650, 650, 700, 700, 700, 700, 750, 750, 800, 800, 850, 850, 850. ಬರಪ್ಪ. ಕೆಜಿ ಲೆಕ್ಕ ಇದು. 20, 20, 25, 50, 55, 55, 60, 65, 65, 70, 70, 70, 75, 75, 80, 80, 85, 85, 90, 90, 90, 91, 91, 91, 92, 92, 92, 93, 93, 93, 94, 95, 95, 100, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಆಯ್ತು ನೋಡೋಣ.
50 ರೂಪಾಯಿ, 55, 65, 75, 85, 92, 93, 105,
101, 101, 102, 102, 103, 104, 105, 105, 106, 106, 106 ರೂಪಾಯಿ, 106 ರೂಪಾಯಿ, 107, 107, 107, 108, 108, 109, 110, 110, 110 ರೂಪಾಯಿ.
10 ರೂಪಾಯಿ
ಬರೆಯಪ್ಪ ಅಣ್ಣ ಹೆಸರು. 90, 100 ರೂಪಾಯಿ, 100 ರೂಪಾಯಿ, 110, 110, 120, 120, 130, 130, 140, 140, 150, 150, 160, 160, 160, 160, 160 ಒಂದು ಸರಿ, 160 ಎರಡು ಸರಿ, 160 ಮೂರು ಸರಿ ಅಣ್ಣಂಗೆ ಬರೋದು.
100. ಏನಪ್ಪ?
100 ರೂಪಾಯಿ, 100, 100, 110, 120, 130, 140, 150, 150, 160, 160, 170, 175, 180, 180, 180, 185, 190, 190, 195, 195.
ತಗೊಳ್ಳೋದಿದ್ರೆ ಮಾತ್ರ ಕೂಗ್ಬೇಕು.
ಓ ಇಲ್ಲ ಅಣ್ಣ, ಹಂಗೇನಿಲ್ಲ, ಇಲ್ಲಿ
ಈಗ ತಗೊಳೋರು
ಸುಮ್ಮನೆ
ಕ್ಯಾನ್ಸಲ್ ಗಿನ್ಸಲ್
ಮಾತ್ರ ಇಲ್ಲಿ ಹೆಸ್ರು ಬರ್ದಾಕ್ತಾ ಇದ್ದೀವಿ.
ಅವ್ರನ್ನ ಇವ್ರನ್ನ ತೋರಿಸ್ಬಾರ್ದು.
ಇಲ್ಲ ಇಲ್ಲ, ನೋಡ್ತಾ ಇದ್ದೀರಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಹೆಸ್ರು ಬರ್ದಾಕಿದ್ದೀವಿ, ಹಂಗೆ ಮಾಡೋಕ್ಕಾಗಲ್ಲ.
195, 195, 200, 200, 200, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಬರೋಣ. ಆ ಥರ ಎಲ್ಲ 20, 20, 20, 25, 25, 30, 30, 30 ರೂಪಾಯಿ, 30 ರೂಪಾಯಿ, 35, 36, 37, 37, 37 ರೂಪಾಯಿ ಒಂದು ಸರಿ, 37, 37, 30, 38, 38, 39, 40, 40 ರೂಪಾಯಿ, 40, ಗೋಲಿ 40, 40 ರೂಪಾಯಿ ಬರೆಯಪ್ಪ. 35, 50, 55, 60, 65, 65, 70, 70, 75,
ಎಷ್ಟು ಕ್ರೇಟ್ ಇರೋದು?
37.
37 ಕ್ರೇಟು.
10 ಕ್ರೇಟ್ ಕೊಡಲ್ಲ.
ಆಯ್ತು, ನಿಂಗೆ ಎಷ್ಟು ಬೇಕು ಎತ್ಕೊ, ತೊಗೊಂತಾರೆ.
ಹಾಂ,
ಪ್ರಕಾಶ 37 ಕ್ರೇಟು.
70, 75, 75, 75, 80, 80, 80 ರೂಪಾಯಿ, 80 ರೂಪಾಯಿ, 80 ರೂಪಾಯಿ ಬರೆಯಪ್ಪ. 10, 120, 125, 130, 130, 135, 135, 140, 145, 150, 150, 155, 155, ಹಸ್ರೈತಪ್ಪ ಗ್ರೀನು. 155, 155 ಒಂದ್ಸರಿ, 155, 155, 160, 160, 160, 160 ರೂಪಾಯಿ ಬರೆಯೋಣ.
ನೋಡ್ರಪ್ಪ ಗೋಲಿ.
ಗೋಲಿ ಕೆಜಿ ಲೆಕ್ಕನ SB, ಹಾಂ ಎಲ್ಲ ಒಂದೇ. ಗೋಲಿ
20 ರೂಪಾಯಿ.
20 ರೂಪಾಯಿ, 20, 20, 25, 25, 30, 30, 30, 35, 35, 40, 40, 40 ರೂಪಾಯಿ, 40 ರೂಪಾಯಿ, 40 ರೂಪಾಯಿ ಬರೆಯಪ್ಪ ಅಣ್ಣಂಗೆ.
ಪ್ರಕಾಶ್
45, 45, 45, 50 ರೂಪಾಯಿ, 50, 50, 50, 50, 50, 50 ರೂಪಾಯಿ, 55, 55, 60, 60, 60, 60, 65, 65, 70, 70 ರೂಪಾಯಿ, 70, 70 ರೂಪಾಯಿ, 70 ರೂಪಾಯಿ ಬರೆಯಪ್ಪ ವಿನೋದ್.
50 ರೂಪಾಯಿ.
7 ಕ್ರೇಟು ಮೀಡಿಯಮ್ಮೇ ಬರೆಯಪ್ಪ, ಮೀಡಿಯಮ್ ಅಂತ ಬರೀ.
A3 ಅಂತ ಬರಲ್ಲ
7 ಕ್ರೇಟ್ ನೋಡೋಣ.
ಗಣೇಶ್ ಚೀಟೆ. ಹಾಂ,
ಹಾಂ, 7 ಕ್ರೇಟು.
A2 ಅಂತ ಬರ್ದು
15, 15, 15, 20, 25, 25, 30, 30, 35, 40, 45, 50, 50, 50, 55, 55, 65, 65, 70, 70, 70, 70 ರೂಪಾಯಿ, 70, 70, 70 ರೂಪಾಯಿ ಬರೆಯಪ್ಪ ಅಣ್ಣಂಕ.
40. ಮಾಡಲಿದ್ದು
13 ಕ್ರೇಟ್ ನೋಡಪ್ಪ. 50, 50, 55, 60, 65, 70, 75, 75, 80, 80, 85, 85, 90, 90, 95, 95, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 105, 105, 105, 110, 110, 115, 120, 120, 125, 125, 130, 130 ಒಂದು ಸರಿ, 130, 130, 130, 130 ಒಂದು ಸರಿ, 130 ಎರಡು ಸರಿ, 130 ಮೂರು ಸರಿ. 70, 70 ರೂಪಾಯಿ, 70, 75, 75, 75, 75, 75 ರೂಪಾಯಿ, 75, 75, 80, 80 ರೂಪಾಯಿ ಒಂದು ಸರಿ, 80 ರೂಪಾಯಿ ಎರಡು ಸರಿ, 80 ರೂಪಾಯಿ. ನೋಡಪ್ಪ, ಹಸಿರು ಗ್ರೀನ್. 50, 50, 55, 70, 70, 70, 75, 75, 80, 85, 90, 90, 95, 100 ರೂಪಾಯಿ, 100 ರೂಪಾಯಿ, 100, 105, 110, 110 ರೂಪಾಯಿ, 110, 110, 110 ರೂಪಾಯಿ ಬರೀ. 100, 100, 110, 120, 130, 140, 145, 150, 150, 155, 160, 160 ರೂಪಾಯಿ, 160, 160 ರೂಪಾಯಿ ಬರೀ ಮಾಮ. ಹಣ್ಣು. 20, 25, 25, 25, 30, 30, 35, 35, 40, 40, 45, 45, 45, 50, 50, 50, 55, 55, 55, 55, 60, 60, 60 ರೂಪಾಯಿ ಬರೀ. 20, 120, 130, 140, 150, 160, 160, 165, 165, 170, 170, 170, 170, 175, 175, 175, 180, 180, 180, 180 ಬರ್ಗಪ್ಪ ಅಣ್ಣಂಗೆ. 100 ರೂಪಾಯಿ, 100, 105, 110, 110, 115, 115, 120, 120, 125, 125, 125, 125, 125, 130, 130, 130, 130 ರೂಪಾಯಿ ಬರೀ.